ಅಹಮದಾಬಾದ್ ಏರ್ ಕ್ರಾಶ್ ಪ್ರಕರಣಕ್ಕೆ ಇಡೀ ಜಗತ್ತೇ ಬೆಚ್ಚಿಬಿದ್ದಿದೆ. ಇದೇ ಹೊತ್ತಿಗೆ ದುರಂತ ಸಂಭವಿಸಿದ ದಿನ ಬೆಳಿಗ್ಗೆ ಪತ್ರಿಕೆಯೊಂದರಲ್ಲಿ ಪ್ರಕಟವಾದ ಜಾಹೀರಾತೊಂದು ವ್ಯಾಪಕ ವೈರಲ್ ಆಗ್ತಾ ಇದೆ. ಏರ್ ಇಂಡಿಯಾ ವಿಮಾನ ದುರಂತಕ್ಕೀಡಾದ ದಿನವೇ ಅಹಮದಾಬಾದ್ನ ಪತ್ರಿಕೆಯೊಂದರಲ್ಲಿ ಪ್ರಕಟವಾದ ಜಾಹೀರಾತು ವೈರಲ್ ಆಗ್ತಾ ಇದೆ. ಜಾಹೀರಾತಿನಲ್ಲಿ ಏರ್ ಇಂಡಿಯಾ ವಿಮಾನ ಕಟ್ಟಡದಿಂದ ಹೊರಕ್ಕೆ ಬರುತ್ತಿರುವ ಚಿತ್ರವಿದೆ. ಇದೇ ಮಾದರಿಯಲ್ಲಿ ಗುರುವಾರ ಏರ್ ಇಂಡಿಯಾ ವಿಮಾನ ಬಿಜೆ ವೈದ್ಯಕೀಯ ಕಾಲೇಜು ಹಾಸ್ಟೆಲ್ ಮೇಲೆ ಬಿದ್ದಿತ್ತು. ಇಷ್ಟಕ್ಕೂ ಏನದು ಜಾಹೀರಾತು? ವಿಮಾನ ಪತನವಾದ ದಿನ ಬೆಳಿಗ್ಗೆ ಗುಜರಾತ್ನ ಜನಪ್ರಿಯ ಮಿಡ್ ಡೇ ಪತ್ರಿಕೆಯ ಮುಖಪುಟದಲ್ಲಿ ಕಿಡ್ಜಾನಿಯಾ ಸಂಸ್ಥೆಯ ಜಾಹೀರಾತು ಪ್ರಕಟವಾಗಿತ್ತು. ಫಾದರ್ಸ್ ಡೇ ವಾರಾಂತ್ಯದ ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಜಾಹೀರಾತು ಪ್ರಕಟಿಸಲಾಗಿತ್ತು. ಇದೀಗ ನಡೆದಿರುವ ಏರ್ ಕ್ರ್ಯಾಶ್ ಘಟನೆಯನ್ನು ಈ ಜಾಹೀರಾತು ಪ್ರತಿಧ್ವನಿಸುವಂತಿತ್ತು. ಈ ಜಾಹೀರಾತು ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕ ಚರ್ಚೆ ನಡೀತಾ ಇದೆ. ಇದು ಕಾಕತಾಳೀಯವೋ ದುರಂತದ ಮುನ್ಸೂಚನೆಯೋ ಎಂದು ನೆಟ್ಟಿಗರು ಚರ್ಚೆ ನಡೆಸಿದ್ದಾರೆ. ಇದೇ ವೇಳೆ ದುರಂತ ಅಪಘಾತದ ಬಗ್ಗೆ ದುಃಖ ವ್ಯಕ್ತಪಡಿಸಿದ ಕಿಡ್ಜಾನಿಯಾ ಇಂಡಿಯಾ ದುಃಖಿಸುತ್ತಿರುವ ಕುಟುಂಬಗಳೊಂದಿಗೆ ಒಗ್ಗಟ್ಟಿನಲ್ಲಿ ನಿಲ್ಲುವುದಾಗಿ ಹೇಳಿದೆ. ವಿಮಾನ ಪತನದಲ್ಲಾದ ಸಾವು ನೋವುಗಳಿಗೆ ಸಂತಾಪ ಸೂಚಿಸಿರುವ ಕಿಡ್ಜಾನಿಯಾ ಸಂಸ್ಥೆ ಜಾಹೀರಾತಿನ ಹೆಚ್ಚಿನ ಪ್ರಚಾರವನ್ನು ಸ್ಥಗಿತಗೊಳಿಸಿದೆ.